ನಮಸ್ಕಾರ ರೀ ಸೌಕರ್ಯ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆಯಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಸಂತಿ ನೋಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತ. ಬಿಡೋಣ, ಕಾಲ್ ಬಿಡೋದ. ಇಲ್ಲೊಂದಿತ್ತಲ್ಲ, ಬೆಳಕಾಲ್ ಇತ್ತಲ್ಲ. ಹಾಂ, ಬೆಳಕಾಲ್ ಇತ್ತಲ್ಲ ಈಗ ಅವನೇ ಹಂಚಿಕತ್ ಅನ್ನೋದು
ಬಿಡಕಲ್ಲ.
ಉದ್ದ ಇಲ್ಲ.
ಬರೋಣ
ನಮಸ್ಕಾರ ಅಣ್ಣ.
ಮಲಕ.
ಆರಾಮ್ರೆ?
ಆರಾಮ್ ನೋಡ್ರಿ.
ಹಾಕ್ ಅಣ್ಣ. ನಾಗರಾಜಣ್ಣ, ಹಾವೇರಿ.
ನೋಡ್ಕ ಸೈಜ್ ನೋಡು, ಸಾಟ ನೋಡು, ಮರಿ ಅದನ್ನ.
ಈ ಕಡೆ ಸರ್. ಹಾಂ, ಬಣ್ಣ ಹಾಕ್ ಅಣ್ಣ. ಇದ ನೋಡು ಮರಿ ಅಣ್ಣ, ಬೆಳಕಾಲ ಹಂಚಿಕ. ಗಾಡಿಯಾಗ ಲೋಡ್ ಮಾಡತ್ತೀನಿ. ಹರಿಹರ ಗದಗನವ್ರು ತೊಗೊಂಡಾರ ನೋಡ್ರಿ ಅಣ್ಣ. ಇದು ಒಂದು ಮರಿ ನೋಡ್ರಿ, ಆಲ್ಮೋಸ್ಟ್ ಚೆನ್ನಾಗದ ಮರಿ. ಬಣ್ಣ ಹಚ್ಚಿದೀನಿ. ಹಂಚಿಕ ಬೆಳಕಾಲ, ಸಣ್ಣ ಕಿವಿ, ದೊಡ್ಡ ಸೈಜ್.
ಬಿಳಕಾಲ ಹಂಚಿಕೈತೆ ನೋಡ್ರಿ, ಕೇಳಾಕತ್ತಾರ. ಉದಕಿವಿ ಐತೆ ಅಷ್ಟ. ಹತ್ತುವರಿ ರೀ, 10,500 ರೂಪಾಯಿ ಅಂತ ನೋಡ್ರಿ. ಒಳ್ಳೆ ಸೈಜ್ನಾಗ.
ಯಾಕ ಮರಿಯಾರ ನೋಡ, ಹೆಂಗಾರ ಹೋಯ್ತೀರಿ ನಿಮ್ದಾರ ಬಾಯ್ಲೆ ಹೆಂಗ್ ಹೋಯ್ತಿದಿ ಕೇಳು. 5,000 ಬರಂಗಿಲ್ಲಕ್ಕ, ಕೇಳ್ಬೇಕಕ್ಕ.
ಏನು ಹೇಳಿ ಅಣ್ಣ ವ್ಯಾಪಾರ?
ವ್ಯಾಪಾರ 9,000 ಹೇಳಿದೆ ನಾನು, 9,000 ಹೇಳಿದೇನ್ರಿ.
9,000. ಮರಿ ಚೆನ್ನಾಗದಾವ, ಅದ್ರ ಕೊಂಬಿಲ್ಲ,
ಮರಿ ಚೆನ್ನಾಗಿದೆ. ಹಾ, ಸ್ವಲ್ಪ ಕೊಂಬ ಚಿಕ್ಕದಿದೆ ನೋಡಿ.
ಅದು ಒಂದ ಕೊಂಬೈತೆ ನೋಡ್ರಿ.
ಹಾ, 6-8 ಮರಿ ಇದೆ ನೋಡೋಣ.
ಸೊಕರ ಏನು ಹೇಳಿ ವ್ಯಾಪಾರ? 9.5.
ಕೇಳೋಣ ಹೆಂಗೋಯ್ತೀಯ?
ಸೊಕರ ಕೊಡೋದು ಹೇಳ್ಬರ್ಪ. ಎರಡು ಮರಿ ಹೇಳಿರಲ್ಲ,
ಹಲೋ ಹೇಳ್ರಿ.
ಹೇಳಲ್ಲ ಎಷ್ಟಕ್ಕ?
13 ಹಂಗ ಹೋದ್ರಿ.
13.5.
ಮಾಲ್ ನೋಡ್ರಿ ಸುಬ,
ಹೈಟ್ ಚಂದ, ಹೈಟ್ ಇಲ್ಲ ಅಂತ ಚೆನ್ನಾಗದ, ಆದ್ರೆ ಜವಾರಿ ಕಿವಿದಾಗ ಐತಿ, ಸಣ್ಣ ಕಿವಿ.
ಮಾಲ್ ಇಟ್ಟಂಗ ಕೇಳ್ಬೇಕ್ರಿ.
छोटे बटन कान पे है, पेंसिल कान पे देखो, व्हाइट मार्बल कुर में है, मार्बल सिंग। 13.5, 13,500। लेकिन डबल बोन पे नहीं है। सिंग खींचना चाहिए था, लेकिन सिंग नहीं खींचा है, खींचे तो भी आ जाता। अरे ಏನ್ ಹೇಳಿರಿ ಜೋಡಿ? ತಗೊಂಡಿರ? ವ್ಯಾಪಾರ ಆಗೈತೆ? ಏನ್ ಹೇಳತ್ತೀರಿ? ಎಷ್ಟಕ್ಕ? 45ಕ್ಕೆ ಜೋಡಿ. ಸ್ವಲ್ಪ ಸರಿ ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ. ಚೆನ್ನಾಗದ ನೋಡ್ರಿ. ಸುಖರ ಎಷ್ಟು ತಿಂಗಳಿಂದ ಮರಿ ಅಣ್ಣ ಇವು? 4 ತಿಂಗಳಿದ್ದ. ಏನ್ ಹೇಳಿರಿ ವ್ಯಾಪಾರ? 13,500. ಎಷ್ಟು ಅದಾವ ಅಣ್ಣ ಮರಿ? 34 ಮರಿ ಅದಾವು. ಕೊಡದ? ಏ ಅಣ್ಣ ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತಿ? 10.5 ಆದ್ರೆ ಕೊಡಕ್ ರೆಡಿ ಅದಾರ. ಏಸ್ ಅಂತ ಹೇಳಿದ್ರಿ? ಮರಿ ಎಷ್ಟದಾವು? 35. ಲಾಟ್ ಪ್ರೈಸ? ಲಾಟ್ನ್ಯಾಗ ಇದ್ರ 32. ಲಾಟ್ನ್ಯಾಗ ಪೂರಕ್ ಪೂರ. ಹಾ,
ಪೂರ ಕೊಡೋದಾದ್ರ 10,000 ಹಂಗಾದ್ರೆ ಕೊಡಿದ್ರಿ. 10,000.
10,000 ಹಂಗ. ಒಂದೇ ಎರಡು ಚಾಯ್ಸಿಂಗ್ ಮರಿ ತೆಗಿದಂದ್ರ?
ಅದ್ರಾಗ 12, 13,000.
12, 13 ಸಾವಿರ. ಹಲೋ, ಇವು ಅದಾವ ನೋಡೋಣ, ಒಳ್ಳೆ ಮರಿ ಅದಾವು. 4 ತಿಂಗಳದ್ದು ಹೇಳ ಮರಿ ನೋಡ್ರಿ, ತುಂಬ ಚೆನ್ನಾಗದಾವ ಇವು. ಆಲ್ಮೋಸ್ಟ್ ಎಳಗ ಒಳ್ಳೆ ಸೈಜ್. ಆರು ಮರಿ ಅದಾವ ನೋಡ್ರಿ. ಇನ್ನು ಐದು ಮರಿ, ಅದು ಸಣ್ಣದೈತಿ, ಇದು ಐದು ಮರಿ ನೋಡ್ರಿ. ಒಂದೇ ಲೆವೆಲ್ ಮರಿ ಇದು. ಫ್ರಂಟ್ಲಿಂದ ಫೇಸ್ ತೋರಿಸ್ತೇನೆ ನೋಡ್ರಿ ನಿಮಗೆ. ತುಂಬ ಚೆನ್ನಾಗಿದ್ದಾವೆ. ಕಮ್ ಕಿತ್ತಾಣ ನಾವು ಮೂರಕ್ಕೆ ಮೂರು. ಎಷ್ಟು ತಿಂಗಳಿದ್ದಾವೆ? 6-7 ತಿಂಗಳಿದ್ವಾ? ಏನು ಹೇಳಿ ವ್ಯಾಪಾರ? Number number. ಅಣ್ಣ ಅಣ್ಣ, ಇದು ಜೋಡಿಸ್ ಒಂದು ಸ್ವಲ್ಪ. ಇವು ಎರಡು ಟಗರ್ ಮರಿ ನೋಡ್ರಿ. ಮೇಲೆ ವ್ಯಾಪಾರ ಮುಗ್ದಾವ. ಹಾವೇರಿದವ್ರಿಗೆ, ಹಾವೇರಿದವ್ರು ತೊಗೊಂಡಾರ ನೋಡ್ರಿ ಎರಡು ಟಗರ್ ಮರಿ. ಆಮ್ಯಾಗ ಇವು ನಾಲ್ಕು ಹೆಣ್ಣು ಮರಿ, ಫಿಮೇಲ್. ಲೋಡ ಆಯ್ತು ನೋಡ್ರಿ ಇದು ಹಾವೇರಿಗೆ.